ವ್ಯವಸಾಯ ಸೇವಾ ಸಹಕಾರಿ ಸಂಘ, ಕೆನರಾ ಮಲೆನಾಡು ಕೋಆಪರೇಟಿವ್ ಸೊಸೈಟಿ, ಮಾಜಿ ಶಾಸಕರಾದಂಥ ಶ್ರೀ ಸುನೀಲ್ ನಾಯ್ಕ್ ಹಾಗೂ ಹಾಲಿ ಮಂತ್ರಿಗಳಾದಂಥ ಶ್ರೀ ಮಂಕಾಳ ಎಸ್ ವೈದ್ಯರವರು ದೇಣಿಗೆಯನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ವರ್ಷ ಹಮ್ಮಿಕೊಂಡಂಥ ಧ್ವಜಸ್ತಂಭ, ಇದಕ್ಕೆ ದೇಣಿಗೆಯಾಗಿ ಹಲವರು ನೀಡಿದ್ದಾರೆ. ಅದರಲ್ಲಿ 5,000 ರೂಪಾಯಿ ಕೊಟ್ಟವರನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಲಿಕ್ಕೆ ಬಯಸ್ತಿದ್ದೇನೆ. ಮೊದಲನೇದಾಗಿ ಶ್ರೀ ವಿನೋದ್ ರಾಜ್, ಎರಡನೇದಾಗಿ ಶ್ರೀ ಗೋವಿಂದ ರಾಮಚಂದ್ರ ಹೆಗಡೆ, ಶ್ರೀ ನರಸಿಂಹ ತಿಮ್ಮಣ್ಣ ಹೆಗಡೆ ಸುಳ್ಳೊಳ್ಳಿ, ಶ್ರೀ ರಾಮ ನರಸಿಂಹ ಹೆಗಡೆ ಕೊಡಾಣಿ, ಮಂಗಳ ಶೈಲೇಶ್ ಹೆಗಡೆ ಶಿರಸಿ, ಗೋವಿಂದ ಮಂಜುನಾಥ್ ನಾಯ್ಕ್ ಕೊಡಾಣಿ, ವಿದ್ಯಾ ವಿನಯ್ ಹೆಗಡೆ ಬೆಂಗಳೂರು. ಇವರೆಲ್ಲರೂ ಕೂಡ 5,000 ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿ ನಮಗೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ರವಿ ಶಂಭುಗೌಡ 2500 ಆರ್ ಎನ್ ಹೆಗಡೆ, 2500, 2500 ಆರ್ ಎನ್ ಹೆಗಡೆ. 2500 ಶ್ರೀ ದೇವರಿಗೆ ಅರ್ಪಿಸಿದಂಥ ಪ್ರಸಾದ್ ಕಡಿ 2500 ಆರ್ ಎನ್ ಹೆಗಡೆ ಒಂದು ಬಾರಿ, 2500 ಆರ್ ಎನ್ ಹೆಗಡೆ ಎರಡು ಬಾರಿ,
ತಟ್ಟು ಚಪ್ಪಾಳೆ.
2500
ಮೂರು ಬಾರಿ.
ಆರ್ ಎನ್ ಹೆಗಡೆ ಮೂರು ಬಾರಿ.
ಅವರಿಗೆ, ಅವರ ಕುಟುಂಬಕ್ಕೆ ಶ್ರೀ ಕಾಮೇಶ್ವರ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಡಲಿ ಎಂದು
ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ಅಲ್ಲ, ಅದ್ರ ಬೆನ್ನಿಗೆ ಇಡು.
ಅರ್ಪಿತವಾದಂಥ ಅರಿಗೆ ಸೊಪ್ಪು ಶ್ರೀ ಸಮಿತಿಯ ಸವಾಲು 51 ರೂಪಾಯಿ, 100 ರೂಪಾಯಿ. ಪ್ರೇಮ ಹೆಗಡೆ ಒಂದು ಬಾರಿ 450. ಪ್ರೇಮ ಹೆಗಡೆ ಎರಡು ಬಾರಿ 450 ರೂಪಾಯಿ. ಪ್ರೇಮ ಮಹಾಬಲೇಶ್ವರ ಹೆಗಡೆ ಮೂರು ಬಾರಿ. ಶ್ರೀ ದೇವರು ಅವರಿಗೆ, ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಶ್ರೀದೇವರಿಗೆ ಫಲಾವಳಿ ರೂಪದಲ್ಲಿ ಅರ್ಪಿತವಾದಂಥ ಗೇರು ಬೀಜ ಸುಮಾರು 800 ರೂಪಾಯಿ. ಪ್ರೇಮ ಮಹಾಬಲೇಶ್ವರ ಹೆಗಡೆ ಮೂರು ಬಾರಿ. ಶ್ರೀದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಶ್ರೀದೇವರಿಗೆ ಫಲಾವಳಿ ರೂಪದಲ್ಲಿ ಅರ್ಪಿತವಾದಂಥ ಮಾವಿನಕಾಯಿ ಮತ್ತು ಹಾಗಲಕಾಯಿಗಳಿವೆ. ದಯವಿಟ್ಟು ಮಾತಾಡಬೇಡಿ, ಕೇಳುವುದೇ ಇಲ್ಲ. ಮಾವಿನಕಾಯಿ ಮತ್ತು ಹಾಗಲಕಾಯಿ ಸಮಿತಿಯ ಸವಾಲು 50 ರೂಪಾಯಿ, 100 ರೂಪಾಯಿ, 200, 300 ರೂಪಾಯಿ, 300 ರೂಪಾಯಿ, 350, 500 ರೂಪಾಯಿ, 500 ರೂಪಾಯಿ, 500 ರೂಪಾಯಿ. ಶ್ರೀದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ಸಮಿತಿಯ ಸವಾಲು 150 ರೂಪಾಯಿ, 350, 400, 400 ರೂಪಾಯಿ, 400 ರೂಪಾಯಿ, 400, 500, 500 ರೂಪಾಯಿ, 500 ರೂಪಾಯಿ. ಮಂಜುನಾಥ್ ಮಡಿವಾಳ್ ಒಂದು ಬಾರಿ. 500 ರೂಪಾಯಿ ಮಂಜುನಾಥ್ ಮಡಿವಾಳ್ ಎರಡು ಬಾರಿ. 500 ರೂಪಾಯಿ ಮಂಜುನಾಥ್ ಮಡಿವಾಳ್ ಮೂರು ಬಾರಿ. ಶ್ರೀ ದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಎಂತನಪ್ಪ, ಅಮಟೆಕಾಯ? ಲಿಂಬು.
ಮೂರು ಬಾರಿ. ಶ್ರೀ ದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ. 500 ರೂಪಾಯಿ, 500 ರೂಪಾಯಿ. ನರಸಿಂಹ ಹೆಗಡೆ ಒಂದು ಬಾರಿ.
ನಿಂಗೆ ಸಿಕ್ತು, ಸುಮ್ಮನಿರು.
500 ರೂಪಾಯಿ ನರಸಿಂಹ ಹೆಗಡೆ ಎರಡು ಬಾರಿ. 500 ರೂಪಾಯಿ ನರಸಿಂಹ ಹೆಗಡೆ ಮೂರು ಬಾರಿ. ಶ್ರೀ ದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಶ್ರೀ ದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಶ್ರೀ ದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಶ್ರೀ ದೇವರಿಗೆ ಫಲಾವಳಿ ರೂಪದಲ್ಲಿ 1000 ರೂಪಾಯಿ ಜಯರಾಮ್ ಗೌಡ.
ಜಯರಾಮ್ ಅಂದ್ರೆ ಯಾರನ?
1000 ರೂಪಾಯಿ ಜಯರಾಮ್ ಹನುಮಂತಗೌಡ ಒಂದು ಬಾರಿ. 1000 ರೂಪಾಯಿ ಜಯರಾಮ್ ಹನುಮಂತಗೌಡ ಎರಡು ಬಾರಿ.
ಅಲ್ಲಿ ನೋಡಲ್ಲ, ಇದು ಚಂದ ಬಂದಲ್ಲ.
1000 ರೂಪಾಯಿ ಜಯರಾಮ್ ಹನುಮಂತಗೌಡ ಮೂರು ಬಾರಿ. ಶ್ರೀ ದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಅದೇ ಮೇಘಾಲಯ ಡ್ರೆಸ್. ಓ ಇವ.
ಗೋಪಾಲ ಹೆಗಡೆ ಒಂದು ಬಾರಿ. 1600 ಗಣಪೇಗೌಡ. 1700 ಗೋಪಾಲ ಹೆಗಡೆ. 1800, 2000, 2000 ಗೋಪಾಲ ಹೆಗಡೆ ಒಂದು ಬಾರಿ. 2000 ರೂಪಾಯಿ ಗೋಪಾಲ ಹೆಗಡೆ ಎರಡು ಬಾರಿ. 2000 ರೂಪಾಯಿ ಗೋಪಾಲ್ ನಾರಾಯಣ ಹೆಗಡೆ ಮೂರು ಬಾರಿ. ಶ್ರೀ ದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಯಾರಿಗೆ ಸೀತೆ ನೋಡಿ.
500 ರೂಪಾಯಿ ಆರ್ ಎನ್ ಹೆಗಡೆ. 550 ಗೀತಾ ಹೆಗಡೆ. 600 ರೂಪಾಯಿ ಆರ್ ಎನ್ ಹೆಗಡೆ. 650 ಗೀತಾ ಹೆಗಡೆ. 700 ರೂಪಾಯಿ, 700 ರೂಪಾಯಿ, 700 ರೂಪಾಯಿ. ಕರೆದ್ರ ಯಾರಾದ್ರು? 700 ರೂಪಾಯಿ ಆರ್ ಎನ್ ಹೆಗಡೆ. 750 ಗೀತಾ ಹೆಗಡೆ. 750
ಇದು ಗೀತಂಗೆ ಆಯ್ತು.
ಗೀತಾ ಹೆಗಡೆ.
750 ಗೀತಾ ಹೆಗಡೆ. 800 ರೂಪಾಯಿ ನಾಗವೇಣಿ ಹೆಗಡೆ.
ಅಯ್ಯೋ.
800 ರೂಪಾಯಿ.
ಅವನಿಗೆ ಹೇಳುವುದ.
ನಾಗವೇಣಿ ಹೆಗಡೆ ಒಂದು ಬಾರಿ.
ಅವನೇ ಹಾಕೊಂಡ್ಬಿಟ್ನಲ್ಲ ಹೇಗಿಲ್ಲ.
850 ಗೀತಾ ಹೆಗಡೆ.
1,000.
850 ಗೀತಾ ಹೆಗಡೆ. 900 ರೂಪಾಯಿ ನಾಗವೇಣಿ ಹೆಗಡೆ. 900 ರೂಪಾಯಿ. 900 ರೂಪಾಯಿ ನಾಗವೇಣಿ ಹೆಗಡೆ ಒಂದು ಬಾರಿ. 950.
ಸಾವಿರ ಮಾಡ್ರು.
950 ರೂಪಾಯಿ ಗೀತಾ ಹೆಗಡೆ.
ಈಗ ಮಾಡ್ತಾ.
ಒಂದು ಬಾರಿ 950 ರೂಪಾಯಿ ಗೀತಾ ಹೆಗಡೆ. ಎರಡು ಬಾರಿ 950 ಗೀತಾ ವೆಂಕಟರಮಣ ಹೆಗಡೆ ಮೂರು ಬಾರಿ. ಶ್ರೀದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ವಿನೋದ್ ಹೆಗಡೆ ಮೂರು ಬಾರಿ. ಶ್ರೀದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ನೋಡು ತಕತ್ತವೆ.
1600 ಮಂಗಲಾ ಜೋಶಿ. 1700.
ಕಡಪ ಇದೆ.
1800. 1900. 2000. ಯಾರು ಮತ್ತೆ?
10 ರೂಪಾಯಿ ಏರ್ಸು.
2000. 2000. 2050. 2100. 2100 ರೂಪಾಯಿ. 2200. 2200 ರೂಪಾಯಿ ಮಂಗಲಾ ಜೋಶಿ ಒಂದು ಬಾರಿ. 2200 ಮಂಗಲಾ ಜೋಶಿ ಎರಡು ಬಾರಿ. 2200 ರೂಪಾಯಿ ಮಂಗಲಾ ಶ್ರೀಧರ್ ಜೋಶಿ ಮೂರು ಬಾರಿ. ಶ್ರೀದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಅಡಿಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಹೌದು, ದೊಡ್ಡ ದೊಡ್ಡ ಕೊನೆನೇ ಇದ್ದವು. ಎರಡಿದ್ದಕ್ಕ.
ಶ್ರೀದೇವರಿಗೆ ಬರಲಿ.
ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಸರಿ ಮಾಡ್ತಾರೆ
100, 1300, 1300, 1500, 1500, 1600, 1600 ನಾರಾಯಣಗೌಡ ಒಂದು ಬಾರಿ. 1600 ರೂಪಾಯಿ. 1650 ನೇತ್ರಾವತಿ ಗೌಡ. 1650, 1650 ಒಂದು ಬಾರಿ. 1700 ನಾರಾಯಣಗೌಡ. ನಾರಾಯಣಗೌಡ ಎರಡು ಬಾರಿ. 2000 ರೂಪಾಯಿ ನಾರಾಯಣ ಕನ್ನಿಗೌಡ ಮೂರು ಬಾರಿ. ಶ್ರೀದೇವರು ಅವರಿಗೆ ಅವರ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ.
ಅರರೆ ನಿನ್ನಯ ಮಹಿಮೆಯನು ಪೊಗಳಲಳವಲ್ಲ, ಅರರೆ ನಿನ್ನಯ ಮಹಿಮೆಯನು ಪೊಗಳಲಳವಲ್ಲ.
ಉಪವನದಿ ರಂಜಿಸುವ, ಉಪವನದಿ, ಉಪವನದಿ ರಂಜಿಸುವ ಘನತರದ ಬಣ್ಣೋ ಫಲವನು ಕೊಯ್ವರೀಗ. ಬಣ್ಣ ಪರಿಕಿಸುತ್ತ ಮುದದಿ ಸುರಭನುದ್ಯಾನವನ, ಸುರಭನುದ್ಯಾನವನ ವರ ವಸಂತ ಜಯಂತ ನುರು ವಿಲಾಸ ಸ್ಥಾನವೆನೆ ಭ್ರಾಂತಿಗೊಡುತ್ತಾಗ. ವನ ವಸಂತ ಜಯಂತ ನುರು ವಿಲಾಸ ಸ್ಥಾನವೇ. ಪರಿಕಿತು ಸಗಜನಿ, ಪರಿಕಿತು ಸಗಜನಿ, ಪರಿಕಿತು ಸಗಜನಿ, ಪರಿಕಿತು ಸಗಜನಿ, ಪರಿಕಿಸು ಸಗಜನಿ ಉಪವನ ಸಿರಿಯ. ಪರಿಕಿಸು ಸಗಜನಿ, ಪರಿಕಿಸು ಸಗಜನಿ ಉಪವನ ಸಿರಿಯ, ಉಪವನ ಸಿರಿಯ, ಉಪವನಗಳ ಮಧ್ಯದಿ ಜೋಂಪಿನ ಲತೆಯ, ಜೋಂಪಿನ ಲತೆಯ, ಜೋಂಪಿನ ಲತೆಯ. ಪರಿಗಿಸು ಸಹಜನಿ ಉಪ ಮಧ್ಯದಿ ಜೋಂಪಿನ ಲತೆಯ, ಜೋಂಪಿನ ಲತೆಯ, ಜೋಂಪಿನ ಲತೆಯ. ಪರಿಗಿಸು ಸಹಜನಿ ಉಪವನ ಸಿರಿಯ ತರುಗಳ ಮಧ್ಯದಿ ಜೋಪಿನ ಲತೆಯ, ತರುಗಳ ಮಧ್ಯದಿ, ತರುಗಳ ಮಧ್ಯದಿ ಜೋಪಿನ ಲತೆಯ, ಜೋಪಿನ ಲತೆಯ, ಜೋಪಿನ ಲತೆಯ.
ತ್ರಿಭುವನದಿ ಎಮ್ಮೆದಿರು ಸಾರುವರು ತ್ರೈಭುವನದಿ ಧೀರರಿಯರೆಂಬ ಬಗೆಯ ರಾಮನಿಗೆ ತೋರುತ್ತಿಗೆ ನಾನಿಶ್ಚಯ.
ಯಾರಿದ್ದಾರೆ? ಜ್ಯೋತಿರ್ಮೇಧಾರಸರಾಗಿರುವಂತಹ ವೀರಮಣಿಯನ್ನು.
ಇತ್ತ ಜ್ಯೋತಿರ್ಮೇಧ ಪುರದರಸ ಸವಿಯುವ ಷಟ್ಪದ ತತಿಯ, ಷಟ್ಪದ ತತಿಯ. ಹರಿತ ಸುಮಗಳ ಮಕರಂದ ಪುರಿತೆಯ ಸರಸದಿ ಸವಿಯುವ ಷಟ್ಪದ ತತಿಯ, ಷಟ್ಪದ ತತಿಯ ಪರಿಕಿತು ಸಗಜನಿ ಉಪವನ ಸಿರಿಯ, ಉಪವನ ಸಿರಿಯ. ಆ ಆ.
ರಾಮ ಅಲ್ಲ ದೇವರು, ಆ ಹರನೋರ್ವನೇ ಬ್ರಹ್ಮಾಂಡಕ್ಕೆ ಒಡೆಯ.
ಅಲ್ವೇ?
ಆದ್ದರಿಂದ ಇದನ್ನ ಒಪ್ಪಲು ಸಾಧ್ಯವೇ ಇಲ್ಲ.
ತತ್ತಿನ ತಾತೆ ತತ್ತಿನ ತಾತೆ ತಾತೆ ತತ್ತಿನ ತಾತೆ ತತ್ತಿನ ತಾತೆ ತಾತೆ ತತ್ತಿನ ತಾತೆ ತತ್ತಿನ ತಾತೆ.
ಓಂ ನಮಃ.
ರಾಮಾನುಗ್ರಹವಾಗಲಿ ಮಗು, ಏಳು.
ಕಾಣುತ್ತ ಬಂದ ನಿವ ನಾವೆಂದು ಬೆರಗಾಗುತ್ತ.
ಜೈ ಶ್ರೀರಾಮ್. ರಾಮ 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 ರಾಮ. ನಾನು ರಾಮ ರಾಮ ಎಂದು ಕೂಗುತ್ತಾ ಬಂದೆ, ಶ್ರೀರಾಮನಾಮವನ್ನು ಉದ್ಘೋಷಿಸುತ್ತಾ ಬಂದೆ. ಯಾರು ನನ್ನನ್ನು ಮಾತಾಡಿಸುವುದಿಲ್ವಲ್ಲ?
ಮನ್ನಿಸದೆ ಇರಲು ಬಾಲಾಸನದಲ್ಲಿ, ಮನ್ನಿಸದೆ ಇರಲು ಬಾಲಾಸನದಲ್ಲಿ, ಧರಣಿ ಪಾಲನ ಎದಿರಳು ಮಂಡಿಸಿದ ಮರುತಾತ್ಮ ಭಾವದಗಳು.
ಕೇವಲ ಬಾಹ್ಯವಾಗಿರುವಂತಹ ನನ್ನ
ಬಿಡಿದಿರಿ ಪರಿದೇವ್ಯ ಕರನ ಕಾರಣರಾದಿರಿ.
ಇಷ್ಟು ಹೊತ್ತು ಮಾತಾಡದೆ ಹೋದವು ಈಗ ಮಾತಾಡಿದ.
ಯಾಕೆ ಮಾತಾಡಿದೆ ಮಂಗ?
ನಾನು ಎತ್ತರಕ್ಕೆ ಏರಿದ್ನಲ್ಲ, ಬಿಸಿ ಆಯ್ತು.
ಸಾಲೆಲೋ ಮರ್ಕಟನೆ, ಇಲ್ಲಿಂದ ಸಾಲೆಲೋ ಮರ್ಕಟನೆ. ಕೊನೆಲು ನಿನ್ನಯ ರಾಮನ ಬೆದರಿಕೆ ತೋರುವೆ ಕಲಿಹಾನೆ.
ಹದಗಟ್ಟ ಮಾತು ಹೊಲ್ಲನ್ನು ಕಳಚೀತು. ಜಾಗೃತರಲ್ಲಿ.
ಕೊಲಿಗವ ಕಾಲಾಂತಕನಗ, ಕೊಲಿಗವ ಕಾಲಾಂತಕನಗನಪ್ತಿಗೆ ಬಲಿಯುತ ಸೇತುವೆಯ. ಕೊಲಿಗವ, ಕೊಲಿಗವ ಕಾಲಾಂತಕನಗ, ಕೊಲಿಗವ ಕಾಲಾಂತಕನಗನಪ್ತಿಗೆ ಬಲಿಯುತ ಸೇತುವೆಯ, ಅಪ್ತಿಗೆ ಬಲಿಯುತ ಸೇತುವೆಯ, ಅಪ್ತಿಗೆ ಬಲಿಯುತ ಸೇತುವೆಯ. ಕೊಲಿಗವ ಕಾಲಾಂತಕನಗ, ಕೊಲಿಗವ ಕಾಲಾಂತಕನಗ, ಕೊಲಿಗವ ಕಾಲಾಂತಕನಗನಪ್ತಿಗೆ ಬಲಿಯುತ ಸೇತುವೆಯ, ಅಪ್ತಿಗೆ ಬಲಿಯುತ ಸೇತುವೆಯ, ಅಪ್ತಿಗೆ ಬಲಿಯುತ ಸೇತುವೆಯ. ದ್ರೋಣ ಜಲದೆಡೆಗೈದುವೆನು, ದ್ರೋಣ ಜಲದೆಡೆಗೈದುವೆನು. ಒಲಿದರೆ ಬೇಡುವೆನು ದ್ರೋಣ.
ಜಲದೆಡೆಗೈದುವೆನು, ದ್ರೋಣ ಜಲದೆಡೆಗೈದುವೆನು. ಕಳಿಲನೆ ಸಂಜೀವಿನಿಯನು ತರುತ್ತಿಗೆ, ಕಳಿಲನೆ ಸಂಜೀವಿನಿಯನು ತರುತ್ತಿಗೆ, ಕಳಿಲನೆ ಸಂಜೀವಿನಿಯನು ತರುತ್ತಿಗೆ, ಕಳಿಲನೆ ಸಂಜೀವಿನಿಯನು ತರುತ್ತಿಗೆ. ನೆಲದೊಳಗುರುಳಿಗ ಹೆಣಗಳ ಕಾಯ್ದಿರು, ನೆಲದೊಳಗುರುಳಿಗ ಹೆಣಗಳ ಕಾಯ್ದಿರು, ಹೆಣಗಳ ಕಾಯ್ದಿರು. ಕಳಿಲನೆ ಸಂಜೀವಿನಿಯನು ತರುತ್ತಿಗೆ, ನೆಲದೊಳಗುರುಳಿಗ ಹೆಣಗಳ ಕಾಯ್ದಿರು. ಒಲಿದರೆ ಬೇಡುವೆನು. ಸಂಶಯವೂ ಭೂರಿ ಸೇನೆಯೆಲ್ಲವನು ಜೀವಿಪೆಯ ಪೇಳನಗೆ. ಆ ಆ ಆ ಆ ಆ
ನೀನು ಬೇಗ.
ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಮ ಶ್ರೀರಾಮ ಗುಣಧಾಮ ಶ್ರೀರಾಮ ಜಯ ಶ್ರೀರಾಮ ಜಯ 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 ರಾಮ ರಾಮ ರಾಮ. ಪರಮಾರ್ಥದಿ ಕೇಳೆ ಮನದೊಳಗೆ ತಾರದಿರು ಕತಿಗಳನ್ನು ಮಡಿದಿಗ ಭೂರಿ ಸೇನೆ ಎಲ್ಲವನು ಜೀವಿಪೆಯ ಪೇಳನಗೆ. ಮಡಿದಿಗ ಭೂರಿ ಸೇನೆ ಎಲ್ಲವನು ಜೀವಿಪೆಯ ಪೇಳನಗೆ. ನಿಯತದಿರತ ನಿನ್ನ ತೈ ನಿನ್ನ ಕೊಲಿಗವ ಕಾಲಾಂತಕನಗ, ಕೊಲಿಗವ ಕಾಲಾಂತಕನಗ ನಬ್ಜಿಗೆ ಬಲಿಯುತ ಸೇತುವೆಯ. ಕೊಲಿಗವ ಕೊಲಿಗವ ಕಾಲಾಂತಕನಗ, ಕೊಲಿಗವ ಕಾಲಾಂತಕನಗ ಅಬ್ದಿಗೆ ಬಲಿಯುತ ಸೇತುವೆಯ, ಅಬ್ದಿಗೆ ಬಲಿಯುತ ಸೇತುವೆಯ, ಅಬ್ದಿಗೆ ಬಲಿಯುತ ಸೇತುವೆಯ. ಕೊಲಿಗವ ಕಾಲಾಂತಕನಗ, ಕೊಲಿಗವ ಕಾಲಾಂತಕನಗ, ಕೊಲಿಗವ ಕಾಲಾಂತಕನಗನಬ್ದಿಗೆ ಬಲಿಯುತ ಸೇತುವೆಯ, ಅಬ್ದಿಗೆ ಬಲಿಯುತ ಸೇತುವೆಯ, ಅಬ್ದಿಗೆ ಬಲಿಯುತ ಸೇತುವೆಯ. ಕಲಗದಿ ದಶಶಿರ ಕುಂಭ ಶ್ರವಣರ ಕುಲವನೆ ತರಿಸಿದನು. ಕಲಗದಿ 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 ದಶಶಿರ ಕುಂಭ ಶ್ರವಣ ಹೊರಲನಿಲ್ಲದಯ ಭಾವನ ಬೆದರಿಗೆ ತೋರುವೆ ಬಲಿಹಾನಿ.
ಮುಚ್ಚು ಬಾಯಿ. ಹದಗಟ್ಟ ಮಾತು ಹೊಲ್ಲನ್ನು ಕಳಚೀತು. ಜಾಗೃತರಲ್ಲಿ ನಿನ್ನೂ
ಸಾರುವರು ತ್ರೈಭುವನದಿ, ಎಮ್ಮಿದಿರು ಸಾರುವರು ತ್ರೈಭುವನದಿ. ಧೀರರಿಯರೆಂಬ ಬಗೆಯ ರಾಮನಿಗೆ ತೋರುತ್ತಿಗೆ ನಾನಿಶ್ಚಯ.
ಯಾರಿದ್ದಾರೆ? ಜ್ಯೋತಿರ್ಮೇಧಾರಸರಾಗಿರುವಂತಹ ವೀರಮಣಿಯನ್ನು.
ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಮ ಶ್ರೀರಾಮ ಗುಣಧಾಮ ಶ್ರೀರಾಮ ಜಯ ಶ್ರೀರಾಮ ಜಯ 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 ರಾಮ ರಾಮ ರಾಮ.